ಬಡವರ ಬಂಧು ಅಭಿಮಾನಿಗಳ ಸಂಘ ಪಡುವಾರಳ್ಳಿ ಮೈಸೂರು ಇವರ ವತಿಯಿಂದ ಕನ್ನಡ ರಾಜ್ಯೋತ್ಸವವನ್ನು ಸುಬ್ಬಲಕ್ಷ್ಮಿ ಸಭಾಂಗಣ ಮಹಾಜನ ಪ್ರೌಢಶಾಲೆ ಜಯಲಕ್ಷ್ಮೀಪುರಂನಲ್ಲಿ ನಡೆಯಿತು. ಈ ಸಂದರ್ಭದಲ್ಲಿ ಸಂಘದ ವತಿಯಿಂದ ಬಡ ಮಕ್ಕಳಿಗೆ ಪುಸ್ತಕ ವಿತರಣೆ, ವಯೋವೃದ್ಧರಿಗೆ ಸೀರೆ ವಿತರಣೆ ಹಾಗೂ ವಿಡೋ ಪೆನ್ಷನ್ ಆದೇಶದ ಪ್ರತಿಯನ್ನು ವಿತರಿಸಲಾಯಿತು. ನಂತರ ಭಾಗ್ಯ ಮಾದೇಶ್ ಹಾಗೂ ರವಿ ಕೋಆಪರೇಟಿವ್ ಸೊಸೈಟಿ ನಿರ್ದೇಶಕರು ಇವರು ಮಾತನಾಡಿ, ಕನ್ನಡ ರಾಜ್ಯೋತ್ಸವ ಅಂದ್ರೆ ಅದು ಒಂದು ಹಬ್ಬ. ಈ ಹಬ್ಬ ಪ್ರತಿ ಮನೆಗಳಲ್ಲಿಯೂ ಮನಸ್ಸಿನಲ್ಲಿಯೂ ಆಚರಿಸುವಂತಾಗಬೇಕು ಎಂದರು.
ಮಕ್ಕಳಿಗೆ ಪುಸ್ತಕ ವಿತರಣೆ ಹಾಗೂ ವಯೋವೃದ್ಧರಿಗೆ ಸೀರೆ ಹಾಗೂ ವಿಡೋ ಪೆನ್ಷನ್ ಅದನ್ನೆಲ್ಲ ಮಾಡ್ತಾ ಇದ್ದಾರೆ ಇವತ್ತನ್ನೆಲ್ಲ. ವಿಡೋ ಪೆನ್ಷನ್ ಸಹ ಪಾಪಣ್ಣ ಆಗಿರ್ಬೋದು, ಅವರ ಟೀಮು ಭಾಳ ಉತ್ಸಾಹದಿಂದ ಯಾರಿಗೆ ಒಂದು ಸರ್ಕಾರದಿಂದ ಯಾವುದೇ ಒಂದು ಸವಲತ್ತು ಸಿಗ್ಲಿಲ್ಲ ಅಂತ ಅಂದ್ರೂ ಇವರು ಓಡಾಡಿ ಎಲ್ಲರಿಗೂ ಸವಲತ್ತನ್ನ ಕೊಡಿಸ್ಕೊಡ್ತಾರೆ. ತುಂಬ ಖುಷಿ ಆಗುತ್ತೆ. ಎನಿ ಟೈಮ್ ಯಾವಾಗಲೂ ಓಡಾಡ್ಕೊಂಡು ಕೆಲಸಗಳನ್ನ ಮಾಡ್ತಾ ಇರ್ತಾರೆ. ನಮ್ಮ ಜೊತೆಗೂ ಸಹ ಅವರು ಯಾವಾಗಲೂ ಏನೇ ಕೆಲಸ ಇದ್ರು, ನಾವು ಏನಾದ್ರು ಕೆಲಸ ಹೇಳಿದ್ರು ಸಹ ಅವರು ಅಚ್ಚುಕಟ್ಟಾಗಿ ಅವರ ಕೆಲಸನ ಮಾಡ್ಕೊ ಮಾಡ್ ಮಾಡ್ತಾರೆ. ಅದೇ ರೀತಿ ಮೇಡಮ್ ಹೆಸರು ಮರ್ತ್ಬಿಟ್ಟೆ, ಸಾರಿ, ಸುಜಾತ ಮೇಡಮ್ ಪ್ರಾಂಶುಪಾಲರು, ಅವ್ರಿಗೂ ಸಹ ನನ್ನ ವಂದನೆಗಳನ್ನ ತಿಳಿಸ್ತಾ, ಈ ಸ್ಕೂಲಲ್ಲಿ ನಾನು ಮೂರನೇ ಸಾರಿ ಬರ್ತಾ ಇರೋದು. ತುಂಬ ನಮಗೆ ಖುಷಿ ಆಗುತ್ತೆ ಮೇಡಮ್ ಹೆಸರು ಹೇಳಬೇಕು ಅಂತಂದರೆ. ಅಷ್ಟು ಅಚ್ಚುಕಟ್ಟಾಗಿ ಅವರು ಸಹ ಕಾರ್ಯಕ್ರಮನ ಮಾಡ್ಕೊಂಡು ಬರ್ತಾ ಇದ್ದಾರೆ ಈ ಸ್ಕೂಲಲ್ಲಿ. ಅವ್ರಿಗೂ ಸಹ ಒಳ್ಳೇದಾಗಲಿ. ಮತ್ತೊಮ್ಮೆ ಮಗದೊಮ್ಮೆ ನಿಮ್ಗೆಲ್ಲರ ಕನ್ನಡ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಶುಭಾಶಯ ಕೋರ್ತಾ, ಎಲ್ಲರಿಗೂ ಸಹ ನಮ್ಮ ಕನ್ನಡ ಭಾಷೆ ಅಂದರೆ ಭಾಳ ಖುಷಿ. ಯಾಕೆ ಅಂದರೆ ನಮ್ಮ ನಾಡಲ್ಲಿ ಕನ್ನಡ ಹಬ್ಬನ ನಾವು ಕನ್ನಡ ರಾಜ್ಯೋತ್ಸವನ ಹಬ್ಬವಾಗಿ ನಾವು ಆಚರಿಸ್ತೀವಿ, ಭಾಳ ಖುಷಿಯಿಂದ ಆಚರಿಸ್ತೀವಿ. ತಾವು ಸಹ ನಮ್ಮ ಕರ್ನಾಟಕದಲ್ಲಿ ಯಾರು ಕನ್ನಡ ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಯಾರು ಕನ್ನಡ ಬರಲ್ಲ ಅಂತ ಅಂದರೆ ಅವ್ರಿಗೆ ಕನ್ನಡನ ಕಲಿಸ್ಕೊಡಿ ನೀವು. ಭಾಳ ಖುಷಿಯಿಂದ ಕನ್ನಡ ಈಸಿ ಕಲಿಯೋದಕ್ಕೆ. ನೀವು ಸಹ ಯಾರು ನಿಮ್ಮ ಫ್ರೆಂಡ್ಸ್ ಕನ್ನಡ ಬರಲ್ಲ, ಬೇರೆ ಕಡೆಯಿಂದ ಬಂದು ಸ್ಕೂಲ್ ಸೇರ್ಕೊಂಡಿರ್ತಾರೆ, ಅವ್ರು ಕನ್ನಡ ಬರಲ್ಲ ಅಂದರೆ ಮಕ್ಕಳೇ ಅವ್ರಿಗೆ ಕನ್ನಡ ಭಾಷೆನ ಕಲಿಸಿ ಕನ್ನಡನ ಉಳಿಸೋಣ ನಾವು.
ಕನ್ನಡ ಬರ್ತಾ ಬರ್ತಾ ನಮ್ಮಲ್ಲಿ ಏನಾಗುತ್ತೆ ಅಂದ್ರೆ ಎಲ್ಲರೂ ಕೂಡ ಈ ಒಂದು ಪ್ರೈವೇಟ್ ಕಾಲೇಜು, ಪ್ರೈವೇಟ್ ಸ್ಕೂಲ್ಗೆ ಮಾರು ಹೋಗ್ತಾ ಇದ್ದಾರೆ. ಅದಕ್ಕೆ ಯಾವುದೇ ಕಾರಣಕ್ಕೂ ನೀವು ಮಕ್ಕಳೇ ತಾವು ಸೈಲೆಂಟ್ ಆಗಿದ್ರೆ ನಾನು ಮಾತಾಡ್ತೀನಿ. ಮತ್ತೆ ಇನ್ನೊಂದು ವಿಚಾರ ಏನು ಅಂತ ಹೇಳಿದ್ರೆ, ತಾವುಗಳೆಲ್ಲ ಕನ್ನಡಕ್ಕೆ, ಕನ್ನಡ ಮಾಧ್ಯಮಕ್ಕೆ ಹೆಚ್ಚಿನ ಒತ್ತು ಏನಕ್ಕೆ ನೀಡಬೇಕು ಅಂತ ಹೇಳಿದ್ರೆ, ಮುಂದಿನ ದಿನಗಳಲ್ಲಿ ಇದೇ ಕನ್ನಡ ಮಾಧ್ಯಮ ಶಾಲೆ ಅತಿ ಎತ್ತರಕ್ಕೆ ಬೆಳೆಯುತ್ತೆ ಅಂತ ಈ ಒಂದು ವೇದಿಕೆ ಮುಖಾಂತರ ನಾನು ನಿಮ್ಗೆ ಹೇಳಿಕ್ ಬಯಸ್ತೀನಿ. ಯಾಕೆ ಅಂತ ಹೇಳಿದ್ರೆ, ಎಲ್ಲ ಪ್ರೈವೇಟ್ ಕಾಲೇಜ್ಗಳು, ಪ್ರೈವೇಟ್ ಹೈಸ್ಕೂಲ್ಗಳು ಎಲ್ಲ ಬಂದಿರೋದ್ರಿಂದ.
ಏನಾಗಿದೆ ಅಂತ ಹೇಳಿದ್ರೆ ನಿಮ್ಗೆ ಅನ್ನಿಸ್ಬೋದು, ನಮಗೆ ಏನು ಅಂತ ಹೇಳಿದ್ರೆ ಎಲ್ಲ ಹೈಸ್ಕೂಲಲ್ಲಿ ಒಳ್ಳೆ ಫೆಸಿಲಿಟಿ ಇರ್ತದೆ, ಪ್ರೈವೇಟ್ ಸ್ಕೂಲಲ್ಲಿ ಒಳ್ಳೊಳ್ಳೆ ಇದಿರ್ತದೆ ಅನ್ಕೋಬೋದು. ಆದರೆ ನಿಮಗೆ ಡೊನೇಷನ್ನು ಮತ್ತು ಪ್ರತಿಯೊಂದು ಜಾಸ್ತಿ ಆಗುತ್ತೆ. ಕನ್ನಡ ಮಾಧ್ಯಮ ಅಂತ ಇದೆಯಲ್ಲ, ಕನ್ನಡಕ್ಕೆ ಇರೋಂಥ ಶಕ್ತಿನ ಅದನ್ನು ನಾವು ಅದನ್ನು ಓದಿದಾಗ, ಮಾಡಿದಾಗ, ಬೆಳೆದಾಗಲೇ ಅದು ಅರ್ಥ ಗೊತ್ತಾಗೋದು. ನಾವು ಕೂಡ ಕನ್ನಡದಲ್ಲೇ, ನಾವು ಕನ್ನಡ ಮಾಧ್ಯಮದಲ್ಲೇ ಓದಿ ಬಂದವರು, ಕನ್ನಡ ಮಾಧ್ಯಮದಲ್ಲಿ ಕನ್ನಡ ಉಚ್ಚಾರಣೆ ಆಗ್ಬೋದು, ವ್ಯಾಕರಣ ಆಗ್ಬೋದು, ಇವನ್ನೆಲ್ಲ ತಿಳ್ಕೊ ಬಂದವರು. ತಾವು ಕೂಡ ತಮಗೆ ತಮ್ಗೆ ಹೇಳಲಿಕ್ಕೆ ಬಯಸ್ತೀನಿ, ನೀವು ಯಾವುದೇ ಕಾರಣಕ್ಕೂ ನೀವು ಶಾಲೆಗೆ ತಪ್ಪಿಸ್ಕೊಬಾರ್ದು. ಮತ್ತು ಇನ್ನೊಂದೇನು, ಕನ್ನಡದಲ್ಲಿ ಹೆಚ್ಚಿನ ನೂರಕ್ಕೆ ತೊಂಬತ್ತೆಂಟು ತೊಂಬತ್ತೊಂಬತ್ತು ಅಂಕ ಯಾವಾಗ ಪಡಿತೀರೋ ಆವಾಗ ನೀವು ಕನ್ನಡಿಗರಾಗಿ ಇನ್ನೂ ಹೆಚ್ಚು ಹೆಚ್ಚಾಗಿ ಉಳ್ಕೋತೀರಾ ಅಂತ ಹೇಳಿಕ್ ಬಯಸ್ತೀನಿ.
ಈ ಕಾರ್ಯಕ್ರಮಕ್ಕೆ ಬಡವರ ಬಂಧು ಸಂಘದ ಅಧ್ಯಕ್ಷರಾದ ಪಡುವಾರಳ್ಳಿ ಪಾಪಣ್ಣ, ಸುಣ್ಣದಕೇರಿ ರಮೇಶ್, ವಕೀಲರಾದ ಮಹದೇವ್ ಕೃಷ್ಣ, ಕನ್ನಡ ವೇದಿಕೆಯ ಅಧ್ಯಕ್ಷರಾದ ಬಾಲಕೃಷ್ಣ, ನಿತಿನ್, ಪುರುಷೋತ್ತಮ್, ಸುರೇಶ್, ಮಾದೇಶ್, ದೇವೇಗೌಡ ಇನ್ನಿತರರು ಭಾಗವಹಿಸಿದರು.